Karnataka ಸರ್ಕಾರದ ರಾಜ್ಯಪಾಲರ ಪರವಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, grama panchayat ಬೈಲುವದ್ದಿಗೇರಿ ಇವರು ಎಸ್ಡಿಆರ್ಎಫ್ ಯೋಜನೆಯಡಿ bailuvaddigeri ಪಂಚಾಯಿತಿ ವ್ಯಾಪ್ತಿಯಲ್ಲಿ ತುರ್ತು ಕುಡಿಯುವ ನೀರನ್ನ ಟ್ಯಾಂಕರ್ ಮೂಲಕ ಸರಬರಾಜು ಮಾಡಲು ಕರ್ನಾಟಕ ಪಾರದರ್ಶಕ ಅಧಿನಿಯಮ 1999 ನಿಯಮಗಳು 2000 ಮೇರೆಗೆ ಅಲ್ಪಾವಧಿ tender ಅನ್ನು ಆಸಕ್ತ ಹಾಗೂ ಅರ್ಹ ಅಥವಾ ಸಂಸ್ಥೆ ಅಥವಾ ಏಜೆನ್ಸಿ ಅಥವಾ ಗುತ್ತಿಗೆದಾರರು ಅವರಿಂದ tender ಆಹ್ವಾನಿಸಲಾಗಿದೆ. ಸದರಿ tender ನ ಮಾಹಿತಿಗಾಗಿ ಹಾಗೂ tender ಫಾರ್ಮ್ ಅನ್ನು ಪಡೆಯಲು grama panchayat ಬೈಲುವದ್ದಿಗೇರಿ ಕಚೇರಿಯನ್ನ ಸಂಪರ್ಕಿಸಬಹುದಾಗಿದೆ. ಅರ್ಜಿ ಸಲ್ಲಿಸಲು ಹಾಗೂ ಭರ್ತಿ ಮಾಡಿದ ಟೆಂಡರ್ಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ 11-3-2024ರಿಂದ 18-3-2024ರ ಸಾಯಂಕಾಲ 4:30 ಗಂಟೆಯವರೆಗೆ. ತಾಂತ್ರಿಕ ಬಿಡ್ ತೆರೆಯುವ ದಿನಾಂಕ 19-3-2024ರಂದು ಬೆಳಗ್ಗೆ 10:30 ಗಂಟೆಯ ನಂತರ. ಪ್ರಕಟಣೆ bailuvaddigeri ಗ್ರಾಮ ಪಂಚಾಯಿತಿ.